ಎಲ್ಲರಿಗೂ ನಮಸ್ಕಾರ. ಟಾಪ್ ತರ್ಟಿ ವಿಜ್ಞಾನ ರಸಾಯನಶಾಸ್ತ್ರದ ಜಿ ಕೆ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಮೊದಲ ಪ್ರಶ್ನೆ, ಆವರ್ತಕ ಕೋಷ್ಟಕದಲ್ಲಿ ಪ್ರಸ್ತುತವಾಗಿರುವಂಥ ಮೂಲ ವಸ್ತುಗಳ ಸಂಖ್ಯೆ ಎಷ್ಟು? ಆವರ್ತಕ ಕೋಷ್ಟಕದಲ್ಲಿ ಪ್ರಸ್ತುತವಾಗಿರುವಂಥ ಮೂಲ ವಸ್ತುಗಳ ಸಂಖ್ಯೆ ಒಂದು ನೂರ ಹದಿನೆಂಟು. ಪ್ರಶ್ನೆ ಎರಡು, ಅತಿ ಹಗುರವಾದ ಮೂಲ ವಸ್ತು ಯಾವುದು? ಅತಿ ಹಗುರವಾಗಿರುವಂಥ ಮೂಲ ವಸ್ತು ಜಲಜನಕ. ಪ್ರಶ್ನೆ ಮೂರು, ಯಾವ ಅನಿಲವನ್ನು ಜೀವಾನಿಲ ಎನ್ನುವರು? ಆಮ್ಲಜನಕವನ್ನು ಜೀವಾನಿಲ ಎಂದು ಕರೆಯುತ್ತಾರೆ. ಪ್ರಶ್ನೆ ನಾಲ್ಕು, ಬಲೂನ್ ಮತ್ತು ಪ್ಯಾರಾಚೂಟ್ಗಳಲ್ಲಿ ಬಳಸುವಂಥ ಅನಿಲ ಯಾವುದು? ಬಲೂನ್ ಮತ್ತು ಪ್ಯಾರಾ ಬಳಸುವಂಥ ಅನಿಲ ಹೀಲಿಯಂ. ಪ್ರಶ್ನೆ ಏಳು, ಜಲಪಾಷಾಣ ಎಂದು ಕರೆಯಲಾಗುವ ಅಲೋಹ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಅದಕ್ಕೆ ಸರಿಯಾಗಿರುವಂಥ ಉತ್ತರ ಬಿಳಿ ರಂಜಕ. ಪ್ರಶ್ನೆ ಎಂಟು, ಲೋಹಗಳ ರಾಜ ಎಂದು ಕರೆಯಲಾಗುವ ಲೋಹ ಯಾವುದು? ಲೋಹಗಳ ರಾಜ ಎಂದು ಕರೆಯಲಾಗುವ ಲೋಹ ಅದು ಚಿನ್ನ. ಸಿಗರೇಟ್ ಲೈಟರ್ಗಳಲ್ಲಿ ಬಳಸುವ ಅನಿಲ ಯಾವುದು? ಸಿಗರೇಟ್ ಲೈಟರ್ಗಳಲ್ಲಿ ಬಳಸುವಂಥ ಅನಿಲ ಬ್ಯೂಟೇನ್. ಪ್ರಶ್ನೆ ಹತ್ತು, ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾದ ಅನಿಲ ಯಾವುದು? ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾಗಿರುವಂಥ ಅನಿಲ ಕಾರ್ಬನ್ ಡೈಆಕ್ಸೈಡ್. ಪ್ರಶ್ನೆ ಹನ್ನೆರಡು, ಪಾದರಸ ಸೇವನೆಯಿಂದ ಬರುವ ರೋಗ ಯಾವುದು? ಪಾದರಸ ಸೇವನೆಯಿಂದ ಬರುವಂಥ ರೋಗ ಅದು ಮೀನಾಮಾಟ. ಪ್ರಶ್ನೆ ಹದಿಮೂರು, ಜಲಜನಕ ಅನಿಲ ಕಂಡು ಹಿಡಿದವರು ಯಾರು? ಜಲಜನಕವನ್ನು ಕಂಡುಹಿಡಿದವರು ಹೆನ್ರಿ ಕ್ಯಾವೆಂಡಿಸ್. ಪ್ರಶ್ನೆ ಹದಿನಾಲ್ಕು, ಆಮ್ಲಜನಕ ಕಂಡುಹಿಡಿದವರು ಯಾರು? ಆಮ್ಲಜನಕವನ್ನು ಕಂಡುಹಿಡಿದವರು ಜೋಸೆಫ್ ಪ್ರಿಸ್ಟ್ಲೆ. ಇಥಿಲಿನ್. ಪ್ರಶ್ನೆ ಹತ್ತೊಂಬತ್ತು, ಕಾಫಿಯಲ್ಲಿರುವ ರಾಸಾಯನಿಕ ವಸ್ತು ಯಾವುದು? ಕಾಫಿಯಲ್ಲಿರುವಂಥ ರಾಸಾಯನಿಕ ವಸ್ತು ಕೆಫಿನ್. ಪ್ರಶ್ನೆ ಇಪ್ಪತ್ತು, ಅಗ್ನಿಶಾಮಕ ದಳದಲ್ಲಿ ಬಳಸುವ ಅನಿಲ ಯಾವುದು? ಅಗ್ನಿಶಾಮಕ ದಳದಲ್ಲಿ ಬಳಸುವಂಥ ಅನಿಲ ಅದು ಕಾರ್ಬನ್ ಡೈಆಕ್ಸೈಡ್. ಪ್ರಶ್ನೆ ಇಪ್ಪತ್ತೊಂದು, ಎಲೆಕ್ಟ್ರಾನ್ ಕಂಡುಹಿಡಿದವರು ಯಾರು? ಎಲೆಕ್ಟ್ರಾನ್ ಕಂಡುಹಿಡಿದವರು ಜೆ ಜೆ ಥಾಮ್ಸನ್. ಪ್ರಶ್ನೆ ಇಪ್ಪತ್ತೆರಡು, ಮೊಸರಿನಲ್ಲಿರುವ ಆಮ್ಲ ಯಾವುದು? ಮೊಸರಿನಲ್ಲಿರುವ ಆಮ್ಲ ಲ್ಯಾಕ್ಟಿಕ್ ಆಸಿಡ್ ಅಥವಾ ಲ್ಯಾಕ್ಟಿಕ್ ಆಮ್ಲ. ನೀರಿನ ಗರಿಷ್ಠ ಸಾಂದ್ರತೆ ಎಷ್ಟು? ನೀರಿನ ಗರಿಷ್ಠ ಸಾಂದ್ರತೆ ನಾಲ್ಕು ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ ಇಪ್ಪತ್ನಾಲ್ಕು, ವಾಯುವಿನಲ್ಲಿ ಅತಿ ಹೆಚ್ಚಾಗಿರುವ ಅನಿಲ ಯಾವುದು? ವಾಯುವಿನಲ್ಲಿ ಅತಿ ಹೆಚ್ಚಾಗಿರುವ ಅನಿಲ ನೈಟ್ರೋಜನ್. ವಾತಾವರಣದಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ನೈಟ್ರೋಜನ್ ಪ್ರಮಾಣ ಇದೆ.
ಪ್ರಶ್ನೆ ಇಪ್ಪತ್ತೈದು, ಮೆದುಳಿನಲ್ಲಿರುವ ರಾಸಾಯನಿಕ ವಸ್ತು ಯಾವುದು? ಮೆದುಳಿನಲ್ಲಿರುವ ರಾಸಾಯನಿಕ ವಸ್ತು ಅಸಿಟೋಕೋಲಿನ್. ಪ್ರಶ್ನೆ ಇಪ್ಪತ್ತಾರು, ಟೊಮೆಟೊದಲ್ಲಿರುವ ಆಮ್ಲ ಯಾವುದು? ಟೊಮೆಟೊದಲ್ಲಿರುವ ಆಮ್ಲ ಆಕ್ಸಾಲಿಕ್ ಆಮ್ಲ. ವಿಟಮಿನ್ ಡಿ ರಾಸಾಯನಿಕ ಹೆಸರು? ವಿಟಮಿನ್ ಡಿ ಯ ರಾಸಾಯನಿಕ ಹೆಸರು ಕ್ಯಾಲ್ಸಿಫೆರಾಲ್. ಪ್ರಶ್ನೆ ಇಪ್ಪತ್ತೆಂಟು, ತಂಬಾಕಿನಲ್ಲಿರುವ ರಾಸಾಯನಿಕ ವಸ್ತು ಯಾವುದು? ತಂಬಾಕಿನಲ್ಲಿರುವಂಥ ರಾಸಾಯನಿಕ ವಸ್ತು ನಿಕೋಟಿನ್. ಮೃದುವಾದ ಲೋಹಗಳು ಯಾವುವು? ಮೃದುವಾದ ಲೋಹಗಳು ಸೋಡಿಯಂ ಮತ್ತು ಸತು. ಪ್ರಶ್ನೆ ಇಪ್ಪತ್ತೊಂಬತ್ತು, ಆವರ್ತ ಕೋಷ್ಟಕದ ಜನಕ ಯಾರು? ಆವರ್ತ ಕೋಷ್ಟಕದ ಜನಕ ಡಿಮೆಟ್ರಿ ಮೆಂಡಲೀವ್. ಪ್ರಶ್ನೆ ಮೂವತ್ತು, ಅತ್ಯುತ್ತಮವಾದ ಉಷ್ಣವಾಹಕ ಯಾವುದು? ಅತ್ಯುತ್ತಮವಾದ ಉಷ್ಣವಾಹಕ ಬೆಳ್ಳಿ. ಟಾಪ್ ತರ್ಟಿ ಜೀವಶಾಸ್ತ್ರದ ಪ್ರಶ್ನೋತ್ತರಗಳನ್ನ ಇವ್- ನೋಡಲಿದ್ದೀರಿ. ಮೊದಲ ಪ್ರಶ್ನೆ, ಸಸ್ಯ ಮತ್ತು ಪ್ರಾಣಿಗಳೆರಡರ ಗುಣಗಳನ್ನು ಹೊಂದಿರುವ ಜೀವಿ. ಸಸ್ಯ ಮತ್ತು ಪ್ರಾಣಿಗಳೆರಡರ ಗು- ಗುಣಗಳನ್ನು ಹೊಂದಿರುವಂಥ ಜೀವಿ ಯುಗ್ಲಿನಾ. ಪ್ರಶ್ನೆ ಎರಡು, ಜೀವಕೋಶವನ್ನು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿದವರು ಯಾರು? ಜೀವಕೋಶವನ್ನು ಕಂಡುಹಿಡಿದವರು ರಾಬರ್ಟ್ ಹುಕ್. ಅದನ್ನು ಹದಿನಾರು ನೂರ ಅರವತ್ನಾಲ್ಕರಲ್ಲಿ ಜೀವಕೋಶವನ್ನು ಕಂಡುಹಿಡಿದರು. ಮೈಕೋಪ್ಲಾಸಮ್ ಮೈಕ್ರೋ ಮೈಕೋಪ್ಲಾಸಮ್ ಇದು ಅತ್ಯಂತ ಚಿಕ್ಕ ಜೀವಕೋಶವಾಗಿದೆ. ಪಕ್ಷಿ ಯಾವುದು? ಅತ್ಯಂತ ಚಿಕ್ಕ ಪಕ್ಷಿ ಹಮ್ಮಿಂಗ್ ಬರ್ಡ್. ಪ್ರಶ್ನೆ ಆರು, ಅತ್ಯಂತ ದೊಡ್ಡ ಪಕ್ಷಿ ಯಾವುದು? ಅತ್ಯಂತ ದೊಡ್ಡ ಪಕ್ಷಿ ಉಷ್ಟ್ರ ಪಕ್ಷಿ. ವಲಸೆ ಹೋಗುವ ಪಕ್ಷಿ ಯಾವುದು? ತಡೆರಹಿತವಾಗಿ ವಲಸೆ ಹೋಗುವ ಪಕ್ಷಿ ಆರ್ಟಿಕ್ ಟರ್ನ್. ಪ್ರಶ್ನೆ ಎಂಟು, ಹಾರಲಾರದ ಪಕ್ಷಿ ಯಾವುದು? ಹಾರಲಾರದ ಪಕ್ಷಿ ಆಸ್ಟ್ರಿಚ್. ಇದು ಆಫ್ರಿಕಾ ಖಂಡದಲ್ಲಿ ಕಂಡುಬರುತ್ತದೆ. ಕಿವಿ ಅನ್ನೋದು ನ್ಯೂಜಿಲೆಂಡ್ನಲ್ಲಿ ಕಂಡುಬರ್ತದೆ. ಅದೇ ರೀತಿ ಎಮು ಅನ್ನೋದು ಆಸ್ಟ್ರೇಲಿಯಾದಲ್ಲಿ ಬರ್ತದೆ. ಇನ್ನೊಂದು ಪೆಂಗ್ವಿ ಪೆಂಗ್ವಿನ್ ಅಂ- ಅಂಟಾರ್ಟಿಕಾ ಖಂಡದಲ್ಲಿ ಕಂಡುಬರುವಂಥ ಒಂದು ಹಾರಲಾರದ ಪಕ್ಷಿಯಾಗಿದೆ. ಪ್ರಶ್ನೆ ಒಂಬತ್ತು, ಮೊಟ್ಟೆ ಇಡುವ ಸಸ್ತನಿ ಯಾವುದು? ಮೊಟ್ಟೆ ಇಡುವಂಥ ಸಸ್ತನಿಗಳು ಎಕಿಡ್ನ ಮತ್ತು ಪ್ಲಾಟಿಪಸ್. ಪ್ರಶ್ನೆ ಹತ್ತು, ಜಲವಾಸಿ ಸಸ್ತನಿ ಯಾವುದು? ಜಲವಾಸಿ ಸಸ್ತನಿ ಅಂತ ಯಾವುದಂತಂದ್ರೆ ಒಂದು ತಿಮಿಂಗಿಲ ಮತ್ತು ಡಾಲ್ಫಿನ್. ಹಾರಬಲ್ಲ ಸಸ್ತನಿ ಯಾವುದು? ಬಾವಲಿ ಮತ್ತು ಲೆಮೂರ್ ಇವು ಹಾರಬಲ್ಲ ಸಸ್ತನಿಗಳಾಗಿವೆ. ಪ್ರಶ್ನೆ ಹನ್ನೆರಡು, ಜೀವಿಗಳಲ್ಲಿ ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದು? ಜೀವಿಗಳಲ್ಲಿ ಶಕ್ತಿ ಉತ್ಪಾದನಾ ಕೇಂದ್ರ ಮೈಟೋಕಾಂಡ್ರಿಯಾ. ಜೀವಿಗಳಲ್ಲಿ ಪ್ರೋಟಿ ಪ್ರೋಟೀನ್ ಕಾರ್ಖಾನೆ ಯಾವುದು? ಜೀವಿಗಳಲ್ಲಿ ಪ್ರೋಟೀನ್ ಕಾರ್ಖಾನೆ ಎಂದು ಕರೆಯುವುದು ರೈಬೋಸೋಮನ್ನ. ಜೀವಿಗಳಲ್ಲಿ ಆತ್ಮಹತ್ಯಾ ಸಂಚಿಗಳು ಯಾವುವು? ಲೈಸೋಸೋಮನ್ನ ಆತ್ಮಹತ್ಯಾ ಸಂಚಿಗಳು ಎಂದು ಕರೆಯುತ್ತಾರೆ. ಇದು ಒಂದು ಕಣದಂಗವಾಗಿದೆ. ರೈಸೋಸೋಮ್, ಮೈಟೋಕಾಂಡ್ರಿಯಾ, ಲೈಸೋಸೋಮ್ ಇವೆಲ್ಲ ಕಣದಂಗಗಳಾಗಿವೆ.
ಕಣದಂಗ ಯಾವುದು? ಪ್ರೋಟೀನ್ ಸಂಶ್ಲೇಷಣೆ ಮಾಡುವ ಕಣದಂಗ ಗಾಲ್ಗಿ ಸಂಕೀರ್ಣ. ಪ್ರಶ್ನೆ ಹದಿನಾರು, ಕೋಶ ಕೇಂದ್ರವನ್ನು ಕಂಡುಹಿಡಿದವರು ಯಾರು? ಕೋಶ ಕೇಂದ್ರವನ್ನು ಕಂಡುಹಿಡಿದವರು ರಾಬರ್ಟ್ ಬ್ರೌನ್. ಡಿಎನ್ಎ ಮಾದರಿಗಳನ್ನು ಮೊಟ್ಟ ಮೊದಲು ಕಂಡುಹಿಡಿದವರು ಯಾರು? ವ್ಯಾಟ್ಸನ್ ಮತ್ತು ಕ್ರಿಕ್. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ವ್ಯಾಟ್ಸನ್ ಮತ್ತು ಕ್ರಿಕ್ ಡಿಎನ್ಎ ಮಾದರಿಗಳನ್ನ ಮೊಟ್ಟ ಮೊದಲಿಗೆ ಬಾರಿಗೆ ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿದಂಥ ವಿಜ್ಞಾನಿಗಳಾಗಿದ್ದಾರೆ. ಪ್ರಶ್ನೆ ಹದಿನೆಂಟು, ಮನುಷ್ಯನಲ್ಲಿರುವ ವರ್ಣತಂತುಗಳ ಸಂಖ್ಯೆ ಎಷ್ಟು? ಮನುಷ್ಯನಲ್ಲಿರುವ ವರ್ಣತಂತುಗಳ ಸಂಖ್ಯೆ ನಲವತ್ತಾರು.